ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ನಾನಿವತ್ತಿನ ವಿಡಿಯೋದಲ್ಲಿ ಈ ಪುಟ್ಟ ಗಣೇಶನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಗಣೇಶ ಹಬ್ಬದ ಪ್ರಯುಕ್ತ ಮಗಳಿಗೆ ನಾನೇ ಪುಟ್ಟ ಗಣೇಶ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡೆ. ಮೊದಲನೇ ಸರಿ ಟ್ರೈ ಮಾಡಿದ್ದು, ತುಂಬಾ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಬಂತು. ಈಸಿಯಾಗಿ ನೀವು ಕೂಡ ಈ ರೀತಿ ಮನೆಯಲ್ಲೇ ಗಣೇಶ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಈ ರೀತಿ ಚಿಕ್ಕ ಚಿಕ್ಕದು ಕ್ಲೇ ತಗೊಂಡಿದ್ದೀನಿ. ಕಲರ್ ಕ್ಲೇ ಇದು. ಕಲರ್ ಕ್ಲೇ ಆಗಿರೋದ್ರಿಂದ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಕಲರ್ ಮಾಡೋ ಅಗತ್ಯ ಇರೋದಿಲ್ಲ. ಯಾವ ಕಲರ್ ಬೇಕು ನಾವು ಚೂಸ್ ಮಾಡ್ಕೊಂಡು ಮಾಡ್ಕೊಳ್ಬಹುದು. ನಾನಿಲ್ಲಿ ಹೊಟ್ಟೆ ಭಾಗಕ್ಕೆ ಈ ರೀತಿ ಯೆಲ್ಲೋ ಕಲರ್ ತೊಗೊಂಡು ಇದನ್ನು ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಕೈ ಮತ್ತು ತಲೆ ಇದಕ್ಕೆಲ್ಲ ನಾನು ಈ ರೀತಿ ಬ್ರೌನ್ ಕಲರ್ನ ಯೂಸ್ ಮಾಡಿದ್ದೀನಿ. ನಮಗೆ ಯಾವ ಕಲರ್ ಬೇಕು ಆ ಕಲರ್ನ ಯೂಸ್ ಮಾಡ್ಕೊಳ್ಬಹುದು, ಅಥವಾ ಪಿಂಕ್ ಕಲರಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬಹುದು. ಲೈಟ್ ಪಿಂಕ್ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಹತ್ರ ಆ ಕಲರ್ ಅವೈಲೇಬಲ್ ಇರಲಿಲ್ಲ, ಆದ್ದರಿಂದ ಇರೋ ಕಲರಲ್ಲಿ ಮ್ಯಾಚ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭ ಈ ರೀತಿ ಮಾಡ್ಕೊಳ್ಳೋದು. ನೀವೇನಾದರೂ ಯಾವಾಗಲೂ ನಾನು ಈ ರೀತಿ ಕ್ಲೇ ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಮಾಡ್ಕೊಳ್ಬೋದು. ಅಷ್ಟು ಈಸಿಯಾಗಿ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಒಂದು ನೋಡ್ಕೊಂಡು ಮಾಡಿಕೊಂಡ್ರೆ ಸಾಕು, ನಿಮಗೆ ತುಂಬಾ ಕ್ಯೂಟಾಗಿರುವಂಥ ಗಣೇಶನ ನೀವು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಸೇಮ್ ಕಲರಲ್ಲಿ ಕೈ ಮತ್ತು ಸೊಂಡಲನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಾಲು ಮಾಡೋಕ್ಕೂ ಮುಂಚೆ ನಾನಿಲ್ಲಿ ಬೇರೆ ಕಲರ್ ತೊಗೊಂಡು ಇದನ್ನು ಕಚ್ಚೆ ರೀತಿ ಮಾಡ್ಕೊಳ್ಳಿಕ್ಕೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ಫೂಟ್ನ ನಾನು ಹ್ಯಾಂಡ್ಗೆ ಏನು ಕಲರ್ ತೊಗೊಂಡಿದ್ದೆ ಅದನ್ನು ಮ್ಯಾಚ್ ಮಾಡ್ಕೊಳ್ಳೋಣ ಅಂತ ಹೇಳಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಫ್ರೆಂಟ್ ಕಲರ್ ಇದ್ದಾಗ, ಕಲರ್ಫುಲ್ಲಾಗಿ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಕಲರ್ಫುಲ್ಲಾಗಿ ಪುಟ್ಟದಾಗಿ ಮಾಡಿಕೊಟ್ರೆ. ನಾನು ಕೂಡ ಹೇಗೆ ಬರುತ್ತೋ ಚೆನ್ನಾಗುತ್ತೋ ಇಲ್ವೋ ಅಂದ್ಕೊಂಡು ಮಾಡಲಿಕ್ಕೆ ಟ್ರೈ ಮಾಡೋಣ ಅಂತ ಕೂತ್ಕೊಂಡಿದ್ದು. ಬಟ್ ಕಂಪ್ಲೀಟಾಗಿ ಆದಮೇಲಂತೂ ತುಂಬಾ ಇಷ್ಟ ಆಯಿತು ನನಗೇನೆ. ಹಾಗಾಗಿ ವಿಡಿಯೋನ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಈಗ ಫೂಟ್ ಮಾತ್ರ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹ್ಯಾಂಡ್ ಕಲರ್ ಏನಿದೆ ಅದಕ್ಕೆ ಮ್ಯಾಚ್ ಮಾಡಿಕೊಂಡು ನಾವು ಹೇಗಾದರೂ ಮಾಡಲಿ, ಸ್ವಲ್ಪ ಡೆಕೋರೇಟಿವ್ ಐಡಿಯಾ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸೋ ರೀತಿ ನಾವು ಮಾಡಬಹುದು. ನೋಡಿ, ಈ ರೀತಿ ಅಡ್ಜಸ್ಟ್ ಮಾಡಿ ಮಾಡಿಕೊಂಡು ಆನಂತರ ನಾನು ಸ್ವಲ್ಪ ಕ್ರಿಯೇಟಿವ್ ಆಗಿ ಕಲರ್ಫುಲ್ಲಾಗಿ ಇನ್ನಷ್ಟು ಮಾಡಿದ್ದೀನಿ. ಅದನ್ನು ಹೇಗೆ ಮಾಡಿದೆ ಅಂತಲೂ ಕೂಡ ನೀವು ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಗ್ಯಾಪ್ ಇಲ್ಲದೆ ಇರೋ ರೀತಿ ನೀಟಾಗಿ ಕೂರಿಸ್ಕೊಳ್ಬೇಕು. ಮಕ್ಕಳ ಮುಂದೆ ಈ ರೀತಿ ನಾವು ನಮ್ಮ ಕೈಯಾರೆ ಏನಾದರೂ ಈ ರೀತಿ ಮಾಡಿದಾಗ ಅವ್ರಿಗೂ ಕೂಡ ಏನಾದರೂ ಮಾಡಬೇಕು ಅಂತ ಕ್ರಿಯೇಟಿವ್ ಆಗಿ ಅನಿಸುತ್ತೆ. ಅವ್ರಿಗೆ ಕ್ರಿಯೇಟಿವ್ ಮೈಂಡ್ ಡೆವಲಪ್ಮೆಂಟ್ ಆಗಬೇಕು ಅಂದರೆ ನಾವು ಕೂಡ ಅವ್ರಿಗೆ ಹೇಳೋದ್ರ ಬದಲಾಗಿ ಈ ರೀತಿ ಮಾಡಿ ತೋರಿಸಿದಾಗ, ಓ ನಾನು ಈ ರೀತಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಖಂಡಿತ ಅನಿಸುತ್ತೆ. ಅವ್ರಿಗೂ ಕೂಡ ಕ್ರಿಯೇಟಿವ್ ಮೈಂಡ್ ಬೆಳೆಯುತ್ತೆ. ಹಾಗೆ ನೀವು ಬೇಕಾದರೆ ಈ ರೀತಿ ಒಂದು ಟೂತ್ ಪಿಕ್ನ ಯೂಸ್ ಮಾಡಿಕೊಂಡು ಕೈ ಮತ್ತು ಕಾಲಲ್ಲಿ ಈ ಟಾಸ್ ಎಲ್ಲ ಬರುತ್ತಲ್ವ, ಅದನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಅದು ಸಾಧ್ಯ ಆಗಿಲ್ಲ ಅಂದರೆ ಹಾಗೇ ಬಿಡ್ಬೋದು. ಮಾಡಿದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಫಿನಿಶಿಂಗ್ ಎಲ್ಲ ಆದಮೇಲೆ. ನಾನು ಇದಕ್ಕೂ ಸ್ವಲ್ಪ ಹೈಲೈಟ್ ಎಲ್ಲ ಮಾಡಿದ್ದೀನಿ, ಯಾವ ರೀತಿ ಅಂತ ಕೊನೆವರೆಗೂ ನೋಡಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡಿ, ಈಗ ನಾನೇನು ಕಚ್ಚೆಗೆ ಬ್ಲೂ ಕಲರ್ ಮಾಡಿದ್ದೆ, ಅದು ಹಾಗೆ ಪ್ಲೇನಾಗಿ ಬಿಟ್ಟರೆ ಅದು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಟೂತ್ ಪಿಕ್ನ ಮಾರ್ಕ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದ್ದರಿಂದ ಈ ರೀತಿ ಮಾಡಿಕೊಂಡೆ. ಹಾಗೆ ಕಿವಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಕಿವಿಗಳನ್ನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗೇ ಮಾಡ್ಕೊಳ್ಬೇಕು, ಯಾಕೆಂದರೆ ಗಣೇಶನಿಗೆ ಕಿವಿ ದೊಡ್ಡದಾಗಿ ಇರುತ್ತಲ್ವ, ಹಾಗಾಗಿ ನೋಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ದೀನಿ. ಎರಡನ್ನೂ ಸೇಮ್ ಸೈಜಲ್ಲಿ ಮಾಡಿಕೊಂಡೆ. ಈಗ ಇದನ್ನು ಕೂಡ ಅಂಟಿಸ್ಕೊಳ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಮಾಡ್ತಾ ಅದೊಂದು ಕಳೆ ಬರುತ್ತಲ್ಲ ಗಣೇಶನ ಮೂರ್ತಿ ರೀತಿ, ಆಗ ಒಂಥರ ಖುಷಿ, ನಾನೇ ಮಾಡಿದ್ದಲ್ವಾ ಅಂತ. ನೀವು ಕೂಡ ಟ್ರೈ ಮಾಡಿ, ನೀವೇ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ನಾವು ಅಂಗಡಿನಲ್ಲಿ ಸಾವಿರ ಕೊಟ್ಟು ತೊಗೊಂಡು ಬರ್ಬೋದು, ಆದರೆ ನಾವೇ ಕೈಯಲ್ಲಿ ಈ ರೀತಿ ಮಾಡಿದಾಗ ಆಗೋ ಖುಷಿನೇ ಬೇರೆ. ಈಗ ಈ ಗಣೇಶಗೆ ಒಂದು ಪುಟ್ಟ ಕಿರೀಟ ಮಾಡ್ತಾ ಇದ್ದೀನಿ. ಇದನ್ನು ನಾನು ಕಚ್ಚೆಗೆ ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಬ್ಲೂ ಕಲರ್ನ ತಗೊಂಡು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಮಾಡಿ ಅಂಟಿಸ್ಕೊಳ್ತಾ ಇದ್ದೀನಿ. ಬೇಕಂದರೆ ಈ ರೀತಿ ಟೂತ್ಪಿಕ್ ಬಳಸಿ ಏನಾದರೂ ಡಿಸೈನ್ ಕೂಡ ಮಾಡ್ಕೊಳ್ಬಹುದು. ಸ್ವಲ್ಪ ಡಿಸೈನ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸ್ವಲ್ಪ ಗ್ಲೂನ ಕೂಡ ಯೂಸ್ ಮಾಡಿದ್ದೀನಿ. ಅಲ್ಲಲ್ಲಿ ಸ್ವಲ್ಪ ಬ್ರೇಕ್ ಆಗೋ ರೀತಿ ಆಗ್ತಾಯಿತ್ತು, ಮತ್ತೆ ಬಿದ್ದೋದ್ರೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಕ್ಲಾತ್ ಗ್ಲೂ ಇತ್ತು, ಅದನ್ನು ಬಳಸ್ಕೊಂಡು ನಾನು ಅಂಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಗ್ಲೂ ಎಲ್ಲ ಬಳಸಿದ್ರೆ ನಿಮಗೆ ಯಾವುದು ಕೈ ಅಥವಾ ಕಾಲೆಲ್ಲ ಫಿಕ್ಸ್ ಮಾಡಿರ್ತೀವಲ್ವ ಕಿರೀಟ ಎಲ್ಲ ಜಾರಿ ಬಿದ್ದೋಗೋದಿಲ್ಲ, ನೀಟಾಗಿ ಫಿಕ್ಸ್ ಆಗುತ್ತೆ, ಎಲ್ಲೂ ಕೂಡ ಡಿಸ್ಟರ್ಬ್ ಅನಿಸೋದಿಲ್ಲ. ಈಗ ಹಾಗೆ ಮಾಡ್ಕೊಳ್ತಾ ಇದ್ದರೆ ಒಂದು ಕಡೆ ಕೈ ಬೀಳ್ತಾ ಇರುತ್ತೆ, ಒಂದು ಕಡೆ ಕಿವಿ ಬೀಳ್ತಾ ಇರುತ್ತೆ, ಆಗ ತುಂಬ ಡಿಸ್ಟರ್ಬೆನ್ಸ್ ಅನಿಸುತ್ತೆ. ಹಾಗಾಗಿ ನಾನು ಗಮ್ಮನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಪುಟ್ಟದಾಗಿ ಮಾಡ್ತಾ ಇರೋದ್ರಿಂದ ತುಂಬ ಪ್ರೆಸ್ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಸ್ವಲ್ಪ ದೊಡ್ಡದಾಗಿ ಮಾಡಿದ್ರೆ ಸ್ವಲ್ಪ ಪ್ರೆಸ್ ಮಾಡಿ ನೀಟಾಗಿ ಕವರ್ ಮಾಡ್ಕೊಳ್ಬಹುದು. ಈಗ ಇದಕ್ಕೆ ಒಂದು ಬೌಲ್ನ ರೆಡಿ ಮಾಡಿಕೊಂಡು ಪುಟ್ಟ ಪುಟ್ಟ ಲಾಡುಗಳನ್ನು ಹಾಕ್ತಾಯಿದ್ದೀನಿ. ಗಣೇಶನಿಗೆ ತುಂಬ ತಿಂಡಿಗಳಂದರೆ ಇಷ್ಟ ಅಲ್ವಾ, ಹಾಗಾಗಿ ಇದೊಂದು ಐಡಿಯಾನ ನಾನು ಯೂಸ್ ಮಾಡಿದೆ. ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಹಾಗೆ ಕಣ್ಣಿಗೆ ಈ ರೀತಿ ಬ್ಲ್ಯಾಕ್ ಕ್ಲೇನಲ್ಲಿ ಸ್ಮಾಲ್ ಸ್ಮಾಲ್ ಬಾಲ್ ಥರ ಮಾಡಿಕೊಂಡು ಇದನ್ನು ಕೂರಿಸ್ಕೊಳ್ತಾ ಇದ್ದೀನಿ. ತುಂಬಾ ಸ್ವಲ್ಪ ದೊಡ್ಡ ಅಂತ ಅನ್ನಿಸ್ತು ಈ ಫೇಸ್ಗೆ, ಹಾಗಾಗಿ ಒಂದು ಕಣ್ಣು ಏನು ಮಾಡ್ಕೊಂಡಿದ್ದೆ ಅದನ್ನು ಎರಡು ಮಾಡಿಕೊಂಡು ಅಂಟಿಸ್ಕೊಳ್ತಾ ಇದ್ದೀನಿ. ತುಂಬ ಪುಟ್ಟ ಪುಟ್ಟದಾಗಿ ಹಾಕ್ಕೊಳ್ತಾ ಇದ್ದೀನಿ ಕಣ್ಣನ್ನು. ಹಾಗೆ ಅದು ಕೂಡ ಬೀಳಬಾರ್ದು ಅಂತ ಹೇಳಿ ಸ್ವಲ್ಪ ಗ್ಲೂ ಹಾಕಿ ಆಮೇಲೆ ನಾನು ಕಣ್ಣನ್ನು ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ವೈಟ್ ಕಾಣಿಸ್ತಿದೆ, ಬಟ್ ಡ್ರೈ ಆದಮೇಲೆ ನಮಗೆ ಟ್ರಾನ್ಸ್ಪರೆಂಟ್ ಆಗುತ್ತೆ. ಎರಡೂ ಕಣ್ಣನ್ನು ಫಿಕ್ಸ್ ಮಾಡ್ಕೊಂಡ್ಮೇಲೆ ಆಲ್ಮೋಸ್ಟ್ ಗಣೇಶ ಮಾಡಿ ರೆಡಿ ಆಯಿತು. ಇದನ್ನು ನಾವೀಗ ಹೇಗೆ ಡೆಕೋರೇಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಗಣೇಶ ಚೆನ್ನಾಗಿ ಕಾಣಿಸ್ತಾರೆ. ನಾನೀಗ ಕೆಲವೊಂದು ನೇಲ್ ಪಾಲಿಷ್ ಆಗಿರ್ಬೋದು, ಹಾಗೆ ಐಲೈನರ್ ಇರ್ಬೋದು,
ಇದನ್ನೆಲ್ಲ ಬಳಸಿ ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಐಲೈನರ್ದು ಸ್ಮಾಲ್ ಬ್ರಷ್ ಇರುತ್ತಲ್ಲ, ಇದನ್ನು ಯೂಸ್ ಮಾಡಿಕೊಂಡು ವೈಟ್ ನೇಲ್ ಪಾಲಿಷಿಂದ ನಾನು ಹಣೆಗಿಟ್ಕೊಳ್ತಾ ಇದ್ದೀನಿ. ತುಂಬಾ ಹಣೆಗಿಟ್ಟ ಮೇಲಂತೂ ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇತ್ತು. ನೀವೇ ನೋಡ್ತಾ ಇರ್ಬೋದು, ಹಣೆಗಿಡ್ತಾ ಇದ್ದಂಗೆ ಮುಖದ ಕಳೆ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ ಹೇಳಿ. ನಮ್ಮ ಹತ್ರ ಇರುವಂಥ ಥಿಂಗ್ಸ್ಗಳನ್ನೇ ಯೂಸ್ ಮಾಡಿಕೊಂಡು ಈ ರೀತಿ ಕ್ರಿಯೇಟಿವ್ ಆಗಿ ಏನಾದರೂ ಸಹ ಮಾಡ್ಕೊಳ್ಬಹುದು. ಇದಕ್ಕೋಸ್ಕರ ನಾನು ಯಾವುದೇ ರೀತಿ ಹೊರಗಡೆ ಮತ್ತೆ ಏನೂ ತಂದು ಮಾಡಲಿಲ್ಲ, ಮನೆಯಲ್ಲೇ ಕ್ಲೇ ಇತ್ತು. ಕಲರ್ ಕ್ಲೇ ಆಗಿರೋದ್ರಿಂದ ಮತ್ತೆ ಕಲರಿಂಗ್ ಮಾಡೋ ನೆಸೆಸಿಟಿನೂ ಇಲ್ಲ. ಜೊತೆಗೆ ಐಲೈನರ್ಸ್ ಮತ್ತು ನೇಲ್ ಪಾಲಿಷ್ ಎಲ್ಲ ಇದ್ದಿದ್ದರಿಂದ ಮನೇಲಿ ಇರೋದ್ರಲ್ಲೇ ನಾನು ಮಾಡ್ಕೊಳ್ತಾ ಇರೋದು. ನೀವು ಕೂಡ ಅಷ್ಟೇ ಮನೇಲಿ ಏನಿದೆ ಅದರಲ್ಲೇ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಕ್ಲೇ ಇಲ್ಲ ಅಂತ ಹೇಳಿದ್ರೆ ಅಕ್ಕಿ ಹಿಟ್ಟು ಇದನ್ನೆಲ್ಲ ಬಳಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ಅದಕ್ಕೇ ಸ್ವಲ್ಪ ಅರಿಶಿನ ಮತ್ತು ಕುಂಕುಮ ಎಲ್ಲ ಹಾಕಿ ಡಿಫ್ರೆಂಟ್ ಕಲರಲ್ಲಿ ಮಾಡ್ಕೊಳ್ಬಹುದು. ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಪುಟ್ಟದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನನ್ನ ಮಗಳಂತೂ ತುಂಬಾ ಖುಷಿಯಾಗಿ ಅದನ್ನು ನೋಡಿಕೊಂಡು ಖುಷಿಪಟ್ಟರು. ಈಗ ಗಣೇಶನ ಜೊತೆಗೆ ಒಂದು ಗಣೇಶನ ವಾಹನ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಳೆನೇ ಇಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಹೀಗೆ ಬ್ಲ್ಯಾಕ್ ಕಲರ್ ಕ್ಲೇಯಿಂದ ಒಂದು ಮೂಷಿಕನ್ನು ಕೂಡ ನಾನು ಪುಟ್ಟದಾಗಿ ಮಾಡಿಕೊಂಡೆ.
ಗಣೇಶನ ಮುಂದೆ ಈ ರೀತಿ ಒಂದು ಪುಟ್ಟದಾಗಿ ಮೂಷಿಕ ಇದ್ದ ಮೇಲೆ ಅದ್ರ ಕಳೆನೇ ಬೇರೆ. ಜೊತೆಗೆ ಮತ್ತೆ ಅನ್ನಿಸ್ತು, ಗಣೇಶನಂತೂ ಮಾಡಿದೆ, ಮತ್ತು ಗೌರಿನೂ ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಬಟ್ ಖಂಡಿತವಾಗ್ಲೂ ಹೇಳ್ತಿದ್ದೀನಿ, ನನಗೆ ಗೌರಿ ಮಾಡಿ ಅಭ್ಯಾಸ ಇಲ್ಲ. ಗಣೇಶ ಆದರೆ ಸ್ವಲ್ಪ ಒಂದು ಐಡಿಯಾ ಆದಮೇಲೆ ಮತ್ತೆ ವೀಡಿಯೋಗಳೆಲ್ಲ ನೋಡಿಕೊಂಡು ಮಾಡಬಹುದು ಅಂದ್ಕೊಂಡು ಮಾಡಿದ್ದು. ಗೌರಿ ಮಾಡೋ ಒಂದು ಇಮ್ಯಾಜಿನೇಷನ್ ಕೂಡ ಇರಲಿಲ್ಲ. ಅದು ಯಾವ ರೀತಿ ಬಂತು ಅಂತಲೇ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಯೋಚನೆ ಹಾಗೆ ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ತುಂಬಾ ಕ್ಯೂಟಾದ ಗೌರಮ್ಮ ಕೂಡ ರೆಡಿಯಾದರು. ಹೇಗಿದೆ ಅಂತ ತಿಳಿಸಿ. ಇದನ್ನು ನಾನು ಖಂಡಿತ ವೀಡಿಯೋ ಮಾಡಲಿಲ್ಲ, ಮಾಡ್ಕೋಬೇಕಿತ್ತು ಅಂತ ಆಮೇಲೆ ಅನ್ನಿಸ್ತು. ಬಟ್ ಈ ರೀತಿ ಗೌರಿ ನನ್ನ ಕೈಯಾರೆ ಮೂಡಿ ಬರ್ತಾರೆ ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ಬಟ್ ಏನೋ ಒಂದು ಮಾಡಲಿಕ್ಕೆ ಅಂತ ಟ್ರೈ ಮಾಡಿ ಇಷ್ಟು ಕ್ಯೂಟಾಗಿ ಗೌರಿ ಗಣೇಶ ಮೂಷಿಕ ರೆಡಿ ಆಯಿತು. ಅದೇ ನನಗೆ ಖುಷಿ. ಹೇಗಿದೆ ಅಂತ ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.
Happy Gowri Ganesha festival.